ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಮತ್ತು ಗಿಲ್ಲಿ ನಟ ಮಾಡಿರುವಂತಹ ಟಾಪ್ ಹತ್ತು ಕಾಮಿಡಿಗಳನ್ನ ಒಂದೇ ವಿಡಿಯೋದಲ್ಲಿ ತೋರಿಸುವಂತಹ ಪ್ರಯತ್ನ ಮಾಡಿದ್ದೇನೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ವಿಡಿಯೋನ ಎಲ್ಲೂ ಸಹಿತ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಅಂತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇ ವಿಡಿಯೋ, ಇಲ್ಲಿ ಮಲ್ಲಮ್ಮ ಗಿಲ್ಲಿ ನಟನ್ನ ಎಲಿಮಿನೇಷನ್ ಮಾಡಿರ್ತಾರೆ. ಅದಕ್ಕೆ ಗಿಲ್ಲಿ ನಟ ಪ್ರತಿ ಉತ್ತರವಾಗಿ ಮಲ್ಲಮ್ಮಂಗೆ ಏನ್ ಹೇಳ್ತಾನೆ ಅಂತ ಕೇಳಿ.
ಗೊತ್ತ ಎಲಿಮಿನೇಷನ್ ಮನೆ ಕಳಿಸ್ಬಿಡ್ತಾರೆ ನನ್ನ.
ಗಿಲ್ಲಿ ನಟ ಇಲ್ಲಿ ಹೇಳ್ತಿದ್ದಾನೆ.
ಏನ್ ಮಾಡಿದೆ ನಾನು?
ಮನೆ ಕಳಿಸ್ತಾರ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅದು ಹಾಕ್ತಾರೆ, ಇದು ಹಾಕ್ತಾರೆ, ಕೊಳ್ಳ ಕೊಳ್ಳಾಗ ಹಾಕೋದು,
ಸ್ನೇಹಿತರೆ, ಅಣ್ಣನ ಓವರ್ ಆಕ್ಟಿಂಗ್ ಸ್ಟಾರ್ಟ್ ಆಯ್ತು ನೋಡಿ.
ನೀನ್ ಯಾಕೆ ನನ್ನ ಎಲಿಮಿನೇಷನ್ ಮಾಡಿ?
ಕೊಳ್ಳಾಗ.
ನನ್ನ ಯಾಕೆ ಎಲಿಮಿನೇಷನ್ ಮನೆ ಕಳಿಸ್?
ಮನ್ ಮಾಡಿದ್ನಲ್ಲ, ಹಂಗ ಹಾಕ್ತಾರೆ.
ಸ್ನೇಹಿತರೆ, ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮಂದು ಮತ್ತು ಗಿಲ್ಲಿ ನಟಂದು ಯಾವ ರೀತಿಯಾಗಿ ಕಾಂಬಿನೇಷನ್ ಇದೆ ಅಂದ್ರೆ, ಈ ಸೀಸನ್ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಮತ್ತು ಗಿಲ್ಲಿ ಅಷ್ಟು ಹೈಲೈಟ್ ಆಗಿ ಯಾರು ಕಾಣಿಸ್ತಿಲ್ಲ, ಅಷ್ಟು ಸಖತ್ತಾಗಿ ಆಟ ಆಡ್ತಿದ್ದಾರೆ ಮಲ್ಲಮ್ಮ ಮತ್ತು ಗಿಲ್ಲಿ. ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಮಲ್ಲಮ್ಮ ಮತ್ತು ಗಿಲ್ಲಿಯ ಕಾಂಬಿನೇಷನ್ ಮಾತ್ರ ನಂಗಂತೂ ಸಖತ್ತಾಗಿ ಇಷ್ಟ ಆಯ್ತು. ನಿಮ್ಗೆ ಇಷ್ಟ ಆಯ್ತಲ್ಲ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಏನಾದರೂ ಎಲಿಮಿನೇಷನ್ ಆದ್ರೆ ಯಾವ ಗುರುತಿಗೆ ನೀವು ಓಟ್ ಹಾಕ್ಬೇಕು ಅಂತ ನಿಮ್ಗೆ ಏನಾದ್ರು ಗೊತ್ತಾ? ಇಲ್ಲಿ ಗಿಲ್ಲಿ ನಟ ಮಲ್ಲಮ್ಮಂದು ಯಾವ ಗುರುತು ಅಂತ ಕೇಳ್ತಾನೆ. ಆ ವಿಡಿಯೋ ಒಂದ್ಸರ್ತಿ ನೋಡ್ಬಿಡಿ.
ನಿನ್ ಗುರ್ತು ಯಾವ್ದು ಓಟ್ ಹಾಕೋಕೆ? ಇಲ್ಲಿ ಓಟ್ ನಾವು ಬಿಗ್ ಬಾಸ್ ಬಂದೇವಲ್ಲ, ಈಗ ಬಿಗ್ ಬಾಸ್ ಬಂದೇವಲ್ಲ, ನೀನ್ ಓಟ್ ಹಾಕ್ಬೇಕು ಅಂತ ಕೇಳ್ಬೇಕಲ್ವ ನೀನು?
ಎಲ್ಲ ಗೊತ್ತೀಗ ಆಲ್ರೆಡಿ
ಯಾವ ಗುರ್ತಕ್ಕೆ ಹಾಕ್ಬೇಕು ಅಂದ್ಯ?
ಅಲ್ಲಿ ಗೊತ್ತೆಲ್ಲ
ನಿನ್ ಗುರ್ತು ಯಾವ್ದು?
ಮಲ್ಲಮ್ಮನ ಅಷ್ಟು ದಡ್ಡನ್ ಮಾಡ್ಬಿಟ್ಟವನ ಇಲ್ಲಿ ಗಿಲ್ಲಿ.
ಗೊತ್ತ. ಅದೇ ಇನ್ಸ್ಟಾಗ್ರಾಮ್ದಲ್ಲಿ ಅದಲ್ಲ, ಅವ್ರು ನಮ್ಮ ಮೇಡಮರು ಹೇಳ್ತಾರ.
ನಿನ್ ಚಿಹ್ನೆ ಯಾವ್ದು ಅಂತ ಹೇಳ್ಬೇಕಲ್ಲ. ನಿನ್ ಗುರ್ತು ಸೈಕಲ, ಸ್ಕೂಟ್ರ?
ಹಂಗ ಹಂಗ ಇಡ್ತಾರ.
ಹ್ಮ್, ಗುರ್ತು. ಈಗ ನಾವು ಊರಲ್ಲಿ ಓಟ್ ಹಾಕೋಕೆ ಗುರ್ತು ಮೇಲೆ ತಾನೆ ಓಟ್ ಹಾಕೋದು.
ಅದು ಬೇರೆ ಇದು ಬೇರೆ ಅಂತಾರ.
ಎರಡು ಓಟೆ ತಾನೆ. ಹ್ಮ್
ಅದು ಊರ್ ಕಡೆ,
ಮಲ್ಲಮ್ಮನ ರಿಯಾಕ್ಷನ್ ನೋಡಿ ಇಲ್ಲಿ.
ಮತ್ತೆ ಇದ್ಯಾವ?
ಇದು ಬೇರೆ ಅಂತ.
ಇದು ಬೇರೆ ಓಟಾ? ಇದೇನು?
ಈಗ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ದಲ್ಲಿ ಹೆಂಗ ಹೆಚ್ಚಿಗೆ ಆಗ್ತಾರೆ ಫಾಲೋವರ್ಸ್ ಹಂಗಂತ ಹೇಳ್ತಾರ.
ಹಾ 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 ಎಷ್ಟು ಜನ ಇದ್ರು ಫಾಲೋವರ್ಸ್
ಹಾ ಹಂಗ
ಮಲ್ಲಮ್ಮನ ಇದೆ ಸ್ನೇಹಿತರೆ ಇಲ್ಲಿ.
ನಿಂಗೆ?
ಫಾಲೋವರ್ಸ್ ಭಾಳ ಜನ ಅದಾರ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಸ್ನೇಹಿತರೆ, ಗಿಲ್ಲಿ ಮಲ್ಲಮ್ಮನ ಅಷ್ಟು ದಡ್ಡಿ ಮಾಡ್ಕೊಂಡ್ಬಿಟ್ಟವನೆ. ಮಲ್ಲಮ್ಮಂಗೆ ಏನಾದ್ರು ಚಾನ್ಸ್ ಸಿಕ್ತಾ ಅಂದ್ರೆ ಇವ್ರು ಅಷ್ಟನ್ನು ಉರಿದು ಮುಕ್ತಾಳೆ.
ಬಿಸಿನೀರು ಬಾರಿ ಸುಡ್ತಾ ಇದೆ, ಒಂದ್ ಏಳು ಅವರ್ ಬೇಕು ಆರ್ಸಕ್ಕೆ.
ಸ್ನೇಹಿತರೆ, ಇಲ್ಲಿ ಮಲ್ಲಮ್ಮಂಗೆ ಗಿಲ್ಲಿ ನಟ ಇಲ್ಲಿ ಬಿಸಿನೀರು ತಂದು ಕೊಡ್ತಿದ್ದಾನೆ.
ಕ್ಷಮೆ ಕ್ಷಮೆ ಕೇಳು, ಎಚ್ಚರಿಕೆ ಇದು. ಹಾ ಹ್ಮ್ ಇದು ಇರ್ಲಿ, ಎಚ್ಚರಿಕೆ ಇದು.
ಕೈಯೆಲ್ಲ ಕಾಲು ಅಂತ ತಿಳ್ಕೊತೀನಿ, ನನ್ನ ಕ್ಷಮಿಸ್ಬಿಡಿ.
ಕ್ಷಮಿಸ್ತಾಳೆ ಕ್ಷಮಿಸ್ತಾಳೆ.
ಹಾ ಹಾ
ಸ್ನೇಹಿತರೆ, ಇಲ್ಲಿ ಮಲ್ಲಮ್ಮನ ಲೆವೆನ್ ಟಿ ಯಾವ ರೀತಿಯಾಗಿತ್ತು, ಬಿಗ್ ಬಾಸ್ಗೋಸ್ಕರ ಮಲ್ಲಮ್ಮ ಲೆವೆನ್ ಟಿ ಏನ್ ಮಾಡಿದಾಳೆ ಅಂತ ನೋಡ್ಕೊಂಡು. ಹಾ, ಲೆವೆನ್ ಟಿ ಮಾಡ್ತಿದ್ದಾರೆ ಮಲ್ಲವ್ವ.
ಅವ್ರಿಗೆ ಹೇಳೋದು ಮೊದಲು ಸರ್ಗೆ, ಲೆವೆನ್ ಟಿ ರೀ ಸರ್ ಅಂತೇಳಿ.
ಲೆವೆನ್ ಟಿ ರೀ ತಗೊಳ್ರಿ ತಗೊಳ್ರಿ ಸರ.
ಬಿಗ್ ಬಾಸ್ ಲೆವೆನ್ ಟಿ ರೀ, ಸೂಪರ್ ಸೂಪರ್ ರೀ.
ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ನಗು ಮಾತ್ರ ಸಖತ್ತಾಗಿ ಇಷ್ಟ ಆಗುತ್ತೆ ನಮ್ಗೆ. ಒಳಗಿಂದ ಒಳಗಿಂದ ನಗ್ತಾಳೆ ಮಲ್ಲಮ್ಮ. ಆ ನಗ ಸೌಂಡ್ಗೆ ನಮ್ ಕಿಚ್ಚ ಸುದೀಪ್ ಅವರೇ ಶಾಕ್ ಆಗಿಬಿಟ್ಟಿದ್ರು. ಅಷ್ಟರ ಮಟ್ಟಿಗೆ ಮಲ್ಲಮ್ಮ ನಗು ಎಲ್ಲರಿಗೂ ಇಷ್ಟ ಆಗಿದೆ. ಸ್ನೇಹಿತರೆ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ ಮಲ್ಲಮ್ಮಂಗೆ ಯಾವ ರೀತಿಯಾಗಿ ಗಿಲ್ಲಿ ಲವ್ ಮಾಡೋದು ಅಂತ ಹೇಳ್ಕೊಡ್ತಿದ್ದಾನೆ. ಇಲ್ಲಿ ನಮ್ ಗಿಲ್ಲಿ ನಟ ಅಂತೂ ಯಾರನ್ನೂ ಬಿಡ್ಲಿಲ್ಲ, ಹುಡುಗಿರನ್ನು ಬಿಡ್ಲಿಲ್ಲ, ಏನೂ ಬಿಡ್ಲಿಲ್ಲ. ಈಗ ಮಲ್ಲಮ್ಮಂಗೆ ಲವ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಿದ್ದಾನೆ.
ಹಿಂಗ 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 ಕಣ್ಣು ಹೊಡ್ಯದ,
ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ನಿಮ್ದು?
ಮಲ್ಲಮ್ಮ ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಕೇಳ್ತಿದ್ದಾನೆ.
ಏನ್ ನಮ್ ಕಡೆ ಲವ್ ಪಾವ್ ಇಲ್ಲ.
ಲವ್ ಮಾಡೇ ಇಲ್ಲ ನೀವು?
ನಾವು ಲವ್ ಗೊತ್ತಿಲ್ಲ, ಹೆಂಗದ ಲವ್ ಅಂದ್ರೆ
ಅಲ್ಲ, ಈಗ ನೀನ್ ಮದ್ವೆ ಆದಲ್ವಾ, ಲವ್ ಮ್ಯಾರೇಜ್ ಆದ
ಹಾ
ಅರೇಂಜ್ ಮ್ಯಾರೇಜ್ ಅದು.
ಅರೇಂಜ್ ಮ್ಯಾರೇಜ್ ಆದ ಅಂತ ನಾನು ಕೇಳ್ತೆ.
ಅರೇಂಜ್ ಮ್ಯಾರೇಜ್ ಮನೆಯಲ್ಲಿ ನೋಡಿದ್ದು, ಲವ್ ಮಾಡಿಲ್ಲ.
ಲವ್ ಮಾಡಿಲ್ವಾ?
ಲವ್ ಅಂತ ಹೆಂಗ ಹಿಂಗ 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 ಕಣ್ಣು ಹೊಡ್ಯದ.
ಲವ್ ಲವ್ ಅಂದ್ರೆ ಹಂಗಲ್ಲ, ಕಣ್ಣು ನೋಡಿದ್ದಲ್ಲ ಲವ್ ಅಂದ್ರೆ. ಪ್ರೀತಿ ಅಂದ್ರೆ ಫಸ್ಟ್ ಒಂದು ಹುಡುಗಿ ನೋಡ್ತೀಯ, ಈಗ ಇವ್ನು ನೋಡ್ದೆ, ನನಗೆ ಇಷ್ಟ ಆದ್ಲು,
ಹಾ ನೋಡ್ದ,
ಹ್ಮ್
ನಾನೇನ್ ಮಾಡ್ತೀನಿ, ಮಾತಾಡ್ತೀನಿ. ಆಯ್ತು ಕಾವ್ಯ ಮಾತಾಡ್ ಮುಂದೆ ಅವ್ರು ಹಂಗ ಮಾತಾಡಲ್ಲ, ಹಂಗಲ್ಲ, ಅಲ್ಲಿ ನೋಡ,
ಮಾತಾಡ್ತಿದ್ದಾನೆ ಅಲ್ಲಿ. ಅಣ್ಣನ ಲವ್ ಟ್ರೈನಿಂಗ್ ಇಲ್ಲಿ ಇಲ್ಲಿ ಕೊಡ್ತಿದ್ದಾನೆ ಮಲ್ಲಮ್ಮಗೆ. ಅಲ್ಲಿ ಲವ್ ಟ್ರೈನಿಂಗ್ ಮಾಡ್ದಂಗ ಇರ್ಬೇಕು, ಇಲ್ಲಿ ನೋಡ್ದಂಗ ಇರ್ಬೇಕು.
ಮಾತಾಡ್ಕೊಂಡು ಲವ್ ಇಲ್ಲ, ಲವ್ ಇಲ್ಲ, ಲವ್ ಇಲ್ಲ, ಸುಮ್ಮನೆ ಟ್ರೈ ಮಾಡಬೇಡ.
ಹಂಗ್ ಸ್ಮೈಲ್ ಮಾಡ್ತಾಳೆ ನೋಡಿದ ತಕ್ಷಣ. ಥೂ, ಹಂಗ್ ನೋಡಿದ ತಕ್ಷಣ ಹಂಗ್ ನೋಡಿದ ತಕ್ಷಣ ಸ್ಮೈಲ್ ಮಾಡ್ತಾಳೆ, ನಾನು ಸ್ಮೈಲ್ ಮಾಡ್ತೀನಿ.
ಹಾ
ಅವ್ರಿಬ್ರು ಒಬ್ರು ಅಲ್ಲಿ ಕಣ್ಣಲ್ಲೇ ಮಾತಾಡ್ತಾರೆ ಅವರು.
ಮಾಡ್ತಾಳೆ ಮಾತಾಡ ಮಾತಾಡ್ತಾಳೆ.
ಅವ್ರು ಪ್ರೀತಿ ಮಾಡೋರ್ಗೆ ಮಾತ್ರ ಗೊತ್ತಾಗ್ತದೆ, ಕಣ್ಣಲ್ಲೇ ಮಾತಾಡ್ಕೊಂಡು ಮನ್ಸಲ್ಲೇ ಲವ್ ಹುಟ್ಟುತ್ತೆ.
ಹಾ ಹಾ
ಹಾ ಆಮೇಲೆ ಪ್ರಪೋಸ್ ಮಾಡೋದಂತ ಹೇಳ್ತಿದ್ದಾನೆ ಗಿಲ್ಲಿ.
ಅದು ಹೇಳ್ಕೊಳ್ಳಲ್ಲ, ಪ್ರಪೋಸ್ ಮಾಡಲ್ಲ I love you ಅಂತ. ನೀವು ಒಂದ್ ಎರಡು ವಾರ ಮೂರು ವಾರ ಆದ್ಮೇಲೆ ಹೋಯ್ತಾ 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 ಹಂಗೆ ಪ್ರಪೋಸ್ ಮಾಡ್ಕೊತೀನಿ,
ಇಲ್ಲಿ ಮಲ್ಲಮ್ಮ ಟಕ್ಕರ್ ಪಾಯಿಂಟ್ ಇದೆ ನೋಡಿ ಸ್ನೇಹಿತರೆ.
ಪರ್ಪೋಸ್ ಅಂದ್ರ ಹಾ ಹಾ ಕಪಲ್ ಕೊಡ್ದು ಅಂದ್ರ
I love you ಅಂತ ಹೇಳೋದು.
ಮಲ್ಲಮ್ಮನ್ ಟಕ್ಕರ್ ಪಾಯಿಂಟ್ ಯಾವ ರೀತಿ ಆಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ, ಬಿಗ್ ಬಾಸ್ ಮನೆಯಲ್ಲಿ ನ್ಯಾಚುರಲ್ ಬ್ಯೂಟಿ ಯಾರು ಅಂತ ಕೇಳಿದ್ರೆ ಇಲ್ಲಿ ಮಲ್ಲವ್ವ ಅಂತ ಹೇಳ್ಬೋದು. ಯಾಕಂದ್ರೆ ಇದಕ್ಕೆ ಗಿಲ್ಲಿ ನಟನೆ ಸಾಕ್ಷಿ.
ನೋಡಿಲ್ಲ ಅನ್ಸುತ್ತೆ ಮಲ್ಲವ್ವ.
ಸ್ನೇಹಿತರೆ, ಇಲ್ಲಿ ನಮ್ ಗಿಲ್ಲಿ ನಟ ಹೇಳಿದ್ ಮಾತ್ರ ಪಕ್ಕ ನಿಜ. ಯಾಕಂದ್ರೆ ಇಲ್ಲಿ ಮಲ್ಲಮ್ಮಂಗೆ ಅದನ್ನ ನೋಡುವಂತ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ನ್ಯಾಚುರಲ್ ಬ್ಯೂಟಿ ಮಲ್ಲಮ್ಮ. ಯಾಕಂದ್ರೆ ಇಲ್ಲಿ ಮೇಕಪ್ ಗಿಕಪ್ ಮಲ್ಲಮ್ಮಗೆಲ್ಲ ಸೆಟ್ ಆಗಂಗಿಲ್ಲ. ಅದ್ರ ಹಿಂದೆ ಮಲ್ಲಮ್ಮ ಹೋಗಲ್ಲ. ನಮ್ಮ ಹಳ್ಳಿಯಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡಿ ಬಂದವರು ಅವರಿಗೆಲ್ಲ ಮೇಕಪ್ ಮೇಲೆ ಕ್ರೇಜ್ ಇರೋಕ್ಕಿಂತ ತಾವ್ ಯಾವ ಉದ್ದೇಶಕ್ಕೆ ಬಂದಿದ್ದಾರೆ, ತಾವು ಏನ್ ಮಾಡ್ತಿದ್ದಾರೆ, ತಾವು ಏನ್ ಹಿಂದೆ ಮಾಡಿದ್ದಾರೆ ಅದು ಎಲ್ಲ ತಲೆಯಲ್ಲಿರುತ್ತೆ. ಅದಕ್ಕಂತಾನೆ ಇಲ್ಲಿ ಗಂಟೆ ಗಟ್ಟಲೆ ಟೈಮ್ ವೇಸ್ಟ್ ಮಾಡಲ್ಲ. ಇರೋ ಬರೋ ಕ್ರೀಮು, ಇರೋ ಬರೋ ಫೌಂಡೇಶನ್ ಹಾಕೊಂಡು ಮುಖಕ್ಕೆ ತಿಕ್ಕಣಲ್ಲ. ಸ್ನೇಹಿತರೆ, ಇಲ್ಲಿ ನ್ಯಾಚುರಲ್ ಬ್ಯೂಟಿ ಮಲ್ಲಮ್ಮನ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮಲ್ಲಮ್ಮ ಗಿಲ್ಲಿ ನಟ ಕರ್ಕೊಂಡೋಗಿ ಬಂದವಳೆ, ಏನ್ ಹೇಳ್ತಾನೆ ಕೇಳಿ ಗಿಲ್ಲಿ.
ಫೌಂಡೇಶನ್ ಹಾಕ್ಬೇಕು, ಇನ್ನು ಫೌಂಡೇಶನ್ ಹಾಕಿದೀವಿ.
ಏನ್ ಹೆಣ್ಮಗಳ ಮೇಕಪ್ ಮಾಡ್ಕೊಳಕ?
ಅವಾಗದಿಂದ ಇಲ್ಲೇ ಇದ್ದೀರಾ?
ಹ್ಮ್ ಹೌದಣ್ಣ.
ಅಯ್ಯೋ ಮಹಾರಾಣಿ ಅವರೇ, ಫೌಂಡೇಶನ್ ಹಾಕ್ಬೇಕು, ಬಿಲ್ಡಿಂಗ್ ಕಟ್ಟಬೇಕು, ಪೇಂಟ್ ಹೊಡಿಬೇಕು, ಫಿನಿಶಿಂಗ್ ಮಾಡಿ ಗುರು ಪ್ರವೇಶ ಮಾಡಬೇಕು.
ಬಾತ್ರೂಮ್ನಲ್ಲಿ ಎಲ್ಲೆಡೆ ನೀರು ಬಿದ್ದಿದೆ. ಹಾ,
ಈಗ ಫೌಂಡೇಶನ್ ತೆಗಿದೀವಿ.
ಅಷ್ಟಕ್ಕೆಲ್ಲ ಸಮಯವಿಲ್ಲ ನಮಗೆ. ಕ್ಲೆನ್ಲಿನೆಸ್ ಇಂಪಾರ್ಟೆಂಟ್. ಆದಷ್ಟು ಬೇಗ ಹೋಗಬೇಕು ಇಲ್ಲಿಂದ.
ಕಾವ್ಯ ಅವರು ಮೇಕಪ್ ಮಾಡೋದನ್ನ ಮನೆ ಕಟ್ಟೋದಕ್ಕೆ ಹೋಲಿಸ್ಬಿಟ್ಟವನೆ. ಸ್ನೇಹಿತರೆ, ಇಲ್ಲಿ ಮುಂದಿನ ವಿಡಿಯೋ ಮಲ್ಲಮ್ಮನ ಹೆಸರು ಹೇಳ್ಕೊಂಡು ಇಲ್ಲಿ ಅಶ್ವಿನಿ ಅವರಿಗೆ ಗಿಲ್ಲಿ ನಟ ಚುಡಾಯಿಸ್ತಿದ್ದಾನೆ. ಅದು ಯಾವ ರೀತಿಯಾಗಿದೆ ಅಂತ ನೋಡ್ಕೊಳ್ಳೋಣ.
ನಮ್ಮ ಆಜ್ಞೆ.
ಹೊರಟು
ಬನ್ನಿ, ಹೋಗುತ್ತಾರಂತೆ ಈಗ.
ಹೋಗ್ತಾರ ಹೋಗ್ತಾರ, ಇಲ್ಲಿಂದ ಹೋಗುತ್ತಾರೆ.
ರಾಜಾ ಹುಲಿ ಮೂವಿ ರಾಜಾ ಹುಲಿ ಮೂವಿ ಡೈಲಾಗ್ ಹೊಡಿತಿದ್ದಾನೆ ಇಲ್ಲಿ ನಮ್ ಗಿಲ್ಲಿ.
ಕಣ್ಣು ಹೊಡಿತೇನೆ ಇರ್ತೀವಿ, ನಮ್ಮನ್ನ ಯಾರು ಕೇಳೋರು?
ಕಣ್ಣು ಹೊಡೆಯೋದು, ಹಾ ಹೊಡೆಯೋಣ ಹೊಡೆಯೋಣ ನೀನು.
ನಾನು
ಸ್ನೇಹಿತರೆ, ಇಲ್ಲಿ ಮಲ್ಲಮ್ಮಂಗೆ ಜ್ಯೂಸ್ ತಮ್ಮ ಅಂತ ಗಿಲ್ಲಿ ನಟ ಹೇಳ್ದ,
ಮಲವ ಜ್ಯೂಸ್ ತಗೋಬೈಲೆ. ಅಯ್ಯೋ ಗಂಟ್ಲೂರಿತದ ಯಪ್ಪ, ತಗೋಬೈಲಿ ಒಂಚೂರು ಬೇಗ.
ನಿನ್ ಕೊಡಂಗಿಲ್ಲ.
ಏ ಕೊಡಂಗಿಲ್ಲ ರೀ, ನಮ್ದು ಕೊಡಂಗಿಲ್ಲ, ನಿಮ್ದು ನಮಗ್ ಕೊಡಂಗಿಲ್ಲ, ನಮ್ದು ನಿಮಗ್ ಕೊಡಂಗಿಲ್ಲ.
ಮತ್ತ ಏ ಕೊಡ್ಬೋದು, ನೀನ್ ಕೊಡ್ಬೋದು, ಮಲ್ಲವ್ವ ಒಬ್ಳು ಕೊಡ್ಬೋದು ಅಂತ ಹೇಳವ್ರೆ.
ಸ್ನೇಹಿತರೆ, ಗಿಲ್ಲಿ ನಟ ಮಾತ್ರ ಇಲ್ಲಿ ಮಲ್ಲಮ್ಮನ ಯಾವ ರೀತಿಯಾಗಿ ಹಿಡ್ಕೊಂಡ್ಬಿಟ್ಟವನೆ ಅಂದ್ರೆ ಕಾಮಿಡಿಗೆ ಪಕ್ಕಾ ಸೂಟ್ ಆಗೋ ರೀತಿಯಲ್ಲಿ ಹಿಡ್ಕೊಂಡಿದ್ದಾನೆ.
ಅವರು ಅಷ್ಟೇ, ಇವರು ಅಷ್ಟೇ. ಮಾಳು.
ಅವ್ವ ಏನೋ ಅಷ್ಟ್ ಕೇಳಿದ್ರುವೆ ನನಗೆ ಏನೋ ಸೂಪರ್ ಸೂಪರ್.
ಹಾ ಸೂಪರ್ ಇತ್ತು, ಸೂಪರ್.
ನಾನು ಕುಡಿದ್ಮೇಲೆ ನಾನು ನಾನು ಕುಡಿದ್ಬಿಟ್ಟು ಹೇಳ್ತೀನಿ ಸೂಪರ್ ಇಲ್ವಾ ಅಂತ. ತಗೊಬರೋ ಹೋಗಿ.
ಹೊರಗಡೆ ಹೋದಾಗ ಕೊಡ್ತೀನಿ.
ಹೊರಗಡೆ ಹೋಗ್ತೀನಿ.
ಇಲ್ಲೇ ಕೊಡ್ತೇನೆ ನೀನು ಫ್ರೀ ಆಗಿರೋ ಜ್ಯೂಸ್, ಹೊರಗಡೆ ಹೋದಾಗ ಕೊಡ್ತೇನೆ.
ಗಿಲ್ಲಿ ನಟನ ಕಾಮಿಡಿ ವಿಡಿಯೋಗಳನ್ನ ನೋಡಿದ್ರಿ ಅನ್ಕೊಂತೀನಿ. ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರೊಡನೆ ಈ ವಿಡಿಯೋ ಹಂಚಿಕೊಳ್ಳಿ, ಅವರು ಸಹಿತ ನಗಲಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ಸದಾ ನನ್ನ ಮೇಲಿರಲಿ. ವಿಡಿಯೋ ಯಾವ ರೀತಿಯಾಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಯಾವುದರ ಬಗ್ಗೆ ಮಾಡಬೇಕು ಅಂತ ಸಹಿತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.